ಮಾಧ್ಯಮದ ಮತ್ತು ಯೂಟ್ಯೂಬ್ ಚಾನಲ್ದ ಮಿತ್ರರಿಗೆ ನಾನು ನಮಸ್ಕರಿಸುತ್ತಾ, ಮೊನ್ನೆ 28ನೇ ತಾರೀಕಿನ ದಿವಸ, ಶನಿವಾರ ದಿವಸ, ಮಾನ್ಯ ವಿಜಯಪುರ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಮನೆಗೆ ಬಂದಿರತಕ್ಕಂಥ ವಿಷಯ ನನಗೆ ಗೊತ್ತಿರಲಿಲ್ಲ. ಅದನ್ನು ನನಗೆ ಹೇಳಿದವರು ನೀವೇ, ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ನಿಮ್ಮ ಮನೆಗೆ ಬಸನಗೌಡ ಬರ್ತಾರಂತ ನೀವು ಕೇಳಿದ ನನಗೆ ಗೊತ್ತಾಗ್ಯದ ಅದು. ಆದ್ರೂ ಕೂಡ ಅವರು ಬರುವಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಮಾಜದ ಬಗ್ಗೆ ವಿಷಯ ಚರ್ಚೆ ಮಾಡಲಿಕ್ಕೆ ಅವ್ರು ನಮ್ಮ ಮನೆಗೆ ಬಂದಿದ್ರು. ಅಷ್ಟರೊಳಗಾಗಿನೇ ಎಲ್ಲ ಮಾಧ್ಯಮದ ಸ್ನೇಹಿತರು ಮತ್ತು ಯೂಟ್ಯೂಬ್ ಚಾನಲ್ದ ಸ್ನೇಹಿತರೆಲ್ಲ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡಿದ್ರು. ನಾನು ಹೊರಗಡೆ ಹಳ್ಳಿಗಳಿಗೆ ಹೋಗಿದ್ದೆ. ಬರೋಷ್ಟರಲ್ಲೇ ಎಲ್ಲರೂ ಸೇರಿದ್ರು, ತಾವೆಲ್ಲರೂ ಸೇರಿದ್ರಿ. ನಂತರ ಅವ್ರು ಬಂದು ಸಮಾಜದ ವಿಷಯವನ್ನ ಮಾತನಾಡಿದ್ದೀವಿ. ಮಾತನಾಡೋರು ಹೊರಗೆ ಹೊಂಟಿದ್ರು. ಹೊಂಟ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರ ಒತ್ತಾಯದ ಮೇರೆಗೆ ಇನ್ನೂ ಕೆಲವರು ಅವರ ಅಭಿಮಾನಿಗಳು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ವಿಷಯ ಇರೋದ್ರಿಂದ ನಮ್ಮ ಜೊತೆಗೆ ತಾವು ತಮ್ಮ ಮಾತನ್ನ ಹಂಚ್ಕೋಬೇಕು ಅಂತಕ್ಕಂಥ ಒತ್ತಾಯವನ್ನು ತಾವು ಮಾಡಿರ್ತಕ್ಕಂಥ ಸಂಗತಿಯನ್ನ ನಾನು ಇವತ್ತಿನ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಒಂದು ಒತ್ತಾಯಕ್ಕೆ ಮಣಿದು ಅವರು ಬಂದು ಇದೇ ನನ್ನ ಆಫೀಸಿನಲ್ಲಿ ಖುದ್ದು ಪ್ರೆಸ್ ಮೀಟ್ ಒಂದು ಮಾಡಿ ಅವರು ಹೊಸೆ ನಾನು ಆ ಸಂದರ್ಭದಲ್ಲಿ ಇದ್ದಿರಲಿಲ್ಲ. ಒಂದಿಷ್ಟು ಕೆಲವೊಂದು ಸ್ವಾಮೀಜಿಯವರಿಗೆ ಆಗಿರ್ಬೋದು, ಕೆಲವೊಂದು ಸಮಾಜಕ್ಕಾಗಿರ್ಬೋದು ಮಾತನಾಡಿರ್ತಕ್ಕಂಥ ವಿಷಯಗಳನ್ನ ನಾನು ಗಮನಿಸಿದೆ. ಅದು ನಿಜಕ್ಕೂ ಕೂಡ ಸ್ವಾಮೀಜಿಯವ್ರಿಗಾಗಿರ್ಬೋದು ಮತ್ತು ಕೆಲವೊಂದು ಸಮಾಜಕ್ಕಾಗಿರ್ಬೋದು ಮಾತನಾಡುವುದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯನೂ ಕೂಡ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಯಾರ ದೇಶ ದ್ರೋಹಿಗಳು ಅದಾರೋ ಅವರನ್ನು ನೀವು ಏನು ಬೇಕಾ ಟೀಕೆ ಮಾಡ್ರಿ, ನೀವೇನಾದರೂ ಗುಂಡಿಕ್ಕಿ ಕೊಲ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಸಮಾಜವನ್ನೇ ನಿಂದಿಸುವುದು ಒಂದು ರೀತಿ ಸೂಕ್ತ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಯಾಗೇನೆ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಮನೆಯಲ್ಲಿ ಕುಳಿತು ಒಂದು ಪ್ರೆಸ್ ಮೀಟ್ ಪತ್ರಿಕಾಗೋಷ್ಠಿಯನ್ನು ಮಾಡೋದ್ರಿಂದ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಕೆಲವೊಬ್ಬ ಕಾರ್ಯಕರ್ತರಿಗೆ ಒಂದಿಷ್ಟು ಬಸವರಾಜ್ ಸಿಂಧೂರ್ ಅವರು ನಮ್ಮ ಪಕ್ಷದವರು, ನಮ್ಮ ಮನೆಯಲ್ಲಿ ಕುಳಿತುಕೊಂಡೇ ನಮ್ಮನ್ನು ಬಯಸ್ತಾರಲ್ಲ ಅಂತಕ್ಕಂಥ ವಿಚಾರವನ್ನ ಒಂದಿಷ್ಟು ಕಡೆ ಎಲ್ಲೋ ಗಾಳಿ ಮಾತಾಗಿ ಹರಡ್ತಾ ಇದೆ. ಆ ಗಾಳಿ ಮಾತಾಗಿ ಹರಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಉದ್ದೇಶಪೂರ್ವಕವಾಗಿ ಅವರನ್ನು ನಮ್ಮ ಮನೆಗೆ ಕರೆಸಿ ಯಾವುದೋ ಒಂದು ಸಮಾಜದವರನ್ನ, ಯಾವುದೋ ಒಂದು ವ್ಯಕ್ತಿಗಳನ್ನ, ಯಾವುದೋ ಒಂದು ಸ್ವಾಮೀಜಿಗಳನ್ನ ಬಯಸ್ತಕ್ಕಂಥ ವ್ಯಕ್ತಿ ನಾನಲ್ಲ ಅನ್ನತಕ್ಕಂಥ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 20 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದೆ.
ಆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ದಿವಸ ನನ್ನ ಭಾಷಣ ತಾವು ಸಾಕಷ್ಟು ಬಾರಿ ಕೇಳಿದಿರಿ. ದ್ವೇಷ ಕೋಮುವಾದಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭಾವನೆಗಳನ್ನ ಯಾರ ಜೊತೆಗೆ ಆದ್ರೂ ಹಂಚ್ಕೊಂಡಿದ್ನಂತಂದ್ರೆ ಅದನ್ನು ನನಗೆ ಸಾಕ್ಷೀಕರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ದಯವಿಟ್ಟು ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಪತ್ರಿಕಾಗೋಷ್ಠಿಗೂ ಮತ್ತು ನಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳೋದ್ರ ಜೊತೆಗೇನೆ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಗೊಂದಲಗಳಿಗೆ ಯಾರೂ ಕೂಡ ಅವಕಾಶ ಕೊಡಬಾರ್ದು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಗೊಂದಲಕ್ಕೊಳಗಾಗಬಾರ್ದು ಅಂತಕ್ಕಂಥ ಒಂದು ಸ್ಪಷ್ಟತೆಯನ್ನು ನಾನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ. 21ನೇ ತಾರೀಕಿನ ದಿವಸ ಜಮಖಂಡಿಯ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಗುಡಗುಂಟಿ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಾಕಿಸ್ತಾನ ಅಂತಕ್ಕಂಥ ಬಹಳಷ್ಟು ಅಕ್ಕರೆಯಿಂದ ಅವರನ್ನು ಹೊಗಳಿ ಮಾತನಾಡಿರ್ತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಖಂಡಿಸಲಿಕ್ಕೆ ಬಯಸ್ತೀನಿ. ನೀವು ನಮ್ಮ ಪಾಕಿಸ್ತಾನ ಅಂತ ಅಂದ್ರೆ ನಿಮ್ಗೆ ಬೇಡ ಅಂತ ನಾನು ಅನ್ನೋದಿಲ್ಲ. ಆದರೆ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನ, ನಮ್ಮ ಅವಿಭಾಜ್ಯ ಅಂಗವಾಗಿರ್ತಕ್ಕಂಥ ಅಖಂಡ ದೇಶದಲ್ಲಿ ಇದ್ದುಕೊಂಡು ನಂತರ ಡಿವೈಡ್ ಆಗಿರ್ತಕ್ಕಂಥ ನಮ್ಮ ಬಾಂಗ್ಲಾ, ಆಮೇಲೆ ನಮ್ಮ ದೇಶದಲ್ಲಿರ್ತಕ್ಕಂಥ ವಿಭಜನೆಗೊಂಡಿರ್ತಕ್ಕಂಥ ನಮ್ಮ ಪಾಕಿಸ್ತಾನ ಅಂತ ನೀವು ಅಂದ್ರೇನು ನಿಮ್ಗೆ ನಾನು ಅದನ್ನ ಅಖಂಡತೆಗೆ ನಾವು ಹೋಲಿಸ್ತಿರೋದು ನಾನು ಭಾವಿಸ್ಕೊಳ್ತೀನಿ. ಆದ್ರೆ ನೀವು ಬಳಸ್ತಕ್ಕಂಥ ಪದ ಎಂಥದ್ದಪ್ಪ ಅಂತಂದ್ರೆ, ಎಲ್ಲವನ್ನೂ ತಾವು ಬಿಟ್ಟಿದ್ದೀರಿ, ಅದು ನಮ್ಮ ಪಾಕಿಸ್ತಾನ ಅಂದ್ರೆ ನಿಮ್ಮ ಅಷ್ಟು ಅದ್ರ ಮೇಲೆ ನಿಮ್ದು ಅಷ್ಟು ಪ್ರೀತಿಯ. ಹಂಗಿದ್ರೆ ನೀವು ನಮ್ಮ ಪಾಕಿಸ್ತಾನ ಅನ್ನುವಂಥ ವಿಚಾರ ನಿಮ್ಮ ತಲೆಯಲ್ಲಿದ್ರೆ, ನಿಮ್ಮ ಪಾಕಿಸ್ತಾನದ ಬಗ್ಗೆ ನಿಮ್ಗೆ ಅಷ್ಟೊಂದು ಅಭಿಮಾನ ಮತ್ತು ಗೌರವ ಇದ್ರೆ, ನೀವು ಈ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾಕೆ ನೀವು ಸ್ಪರ್ಧೆ ಮಾಡಿ ಶಾಸಕರಾಗಲಿಕ್ಕೆ ಬಯಸ್ತೀರಿ? ಸನ್ಮಾನ್ಯ ಶಾಸಕರುಗಳೇ, ನೀವು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲೇ ನಿಲ್ಲಿಸಲ್ಲ, ನೀವು ಅಲ್ಲೇ ಸ್ಪರ್ಧೆ ಮಾಡಿ ಅಲ್ಲೇ ಅದ್ರ ಮೇಲೆ ಪ್ರೀತಿ ಇಟ್ಕೊಂಡಿಸಿದ ಅಲ್ಲೇ ಪಾಕಿಸ್ತಾನದಾಗ ಇರ್ರಿ, ನಿಮ್ ಜಾಗ ಪಾಕಿಸ್ತಾನ. ಅದನ್ನ ಬಿಟ್ಟು ನಿಮ್ಮ ಕಾರ್ಯಕರ್ತರು ಒಂದ್ ಕಡೆ ಹೇಳ್ತಾರೆ ಅಲ್ಲಿಯೋ, ಅದು ನಾವು ಅಖಂಡತೆಗಾಗಿ ನಾವು ಆ ಶಬ್ದವನ್ನು ಬಳಕೆ ಮಾಡ್ತೀವಿ ಅಂತಕ್ಕಂಥ ಪದವನ್ನು ಬಳಕೆ ಮಾಡ್ತಾರೆ ನಿಮ್ಮ ಕಾರ್ಯಕರ್ತರು. ನಾನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ, ನಮ್ಮ ಪಾಕಿಸ್ತಾನ ಅನ್ನೋ ಅಂತ ಪದ ನೀವು ಎಷ್ಟರ ಮಟ್ಟಿಗೆ ನೀವು ಸಮರ್ಥನೆ ಮಾಡ್ಕೋತೀರಪ್ಪ ಅನ್ನೋದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಹಾಕೊಳ್ರಿ. ಈಗ ಅಖಂಡ ಭಾರತದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನ ನಮ್ಮದು ಅಂತ ನೀವು ಶಬ್ದ ಬಳಕೆ ಮಾಡ್ರಿ, ಅದನ್ನ ನಾವು ಒಪ್ಕೊಳ್ತೀವಿ, ನೀವು ಒಪ್ಕೊಳ್ರಿ. ಈಗ ಅದಕ್ಕ ಪ್ರತ್ಯೇಕವಾಗಿ ಪಾಕಿಸ್ತಾನ ವಿಭಜನೆಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶತ್ರು ರಾಷ್ಟ್ರ ಯಾವತ್ತಿದ್ರೂ ಕೂಡ ನಮ್ಮ ಸೈನಿಕರನ್ನ, ನಮ್ಮ ಯೋಧರನ್ನ, ನಮ್ಮ ನಾಗರಿಕರನ್ನ ಹತ್ಯೆ ಮಾಡ್ತಕ್ಕಂಥ ಭಯೋತ್ಪಾದಕನಿಗೆ ಕುಮ್ಮಕ್ಕನ್ನು ಕೊಡ್ತಕ್ಕಂಥ ರಾಷ್ಟ್ರ ಪಾಕಿಸ್ತಾನ. ಆ ಪಾಕಿಸ್ತಾನ ರಾಷ್ಟ್ರ ಇಷ್ಟೆಲ್ಲ ದುಷ್ಕೃತ್ಯವನ್ನು ನಡೆಸಿದ್ರು ಕೂಡ ಪಾಕಿಸ್ತಾನಕ್ಕೆ ನೀವು ನಮ್ಮ ಪಾಕಿಸ್ತಾನ ಅಂತ ಕರಿತೀರಲ್ಲ, ಅದನ್ನ ನೀವು ಸಮರ್ಥನೆ ಮಾಡ್ಕೊಳ್ತಿಲ್ಲ ನಿಮ್ಮ ಕಾರ್ಯಕರ್ತರ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿಯವರು. ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳಿಗೆ, ನೀವು ನಿಜವಾದ ಭಾರತೀಯ ಜನತಾ ಪಾರ್ಟಿ ವ್ಯಕ್ತಿಗಳಾಗಿದ್ರೆ, ನೀವು ನಿಜವಾದ ದೇಶ ಪ್ರೇಮಿಗಳೇ ಆಗಿದ್ರೆ, ನೀವು ನಿಜವಾಗ್ಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ದೇಶದ ಮೇಲೆ ಅಷ್ಟೊಂದು ಅಪಾರವಾಗಿರ್ತಕ್ಕಂಥ ಗೌರವ ಇದ್ರೆ ಅವರನ್ನು ಇವತ್ತಿಂದ ಇವತ್ತನೇ ಪಕ್ಷದಿಂದ ಅವರನ್ನ ವಜಾ ಮಾಡ್ರಿ ಮತ್ತು ಅವರ ಶಾಸಕ ಸ್ಥಾನದಿಂದ ಅವರನ್ನ ವಜಾಗೊಳಿಸ್ರಿ ಅಂತಕ್ಕಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ಜೊತೆ ಜೊತೆಯಾಗಿನೇ ಇಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಗುರುಗುಂಟಿ ಅವರು ಇವತ್ತು ಆಡಿರ್ತಕ್ಕಂಥ ಶಬ್ದದ ಬಗ್ಗೆ ನಿಮಗೇನಾದರೂ ಪ್ರೀತಿ ಇತ್ತಪ್ಪ ಅಂತಂದ್ರ ನೀವು ಕೂಡ ನಾಟಕೀಯ ಒಂದು ಭಾರತೀಯ ಜನತಾ ಪಾರ್ಟಿಯವರು, ನಾಟಕೀಯ ದೇಶ ಪ್ರೇಮಿಗಳು ಅಂತ ನಾವು ಭಾವಿಸ್ಬೇಕಾಗ್ತದೆ. ನೀವು ನಾಟಕೀಯ ದೇಶ ಪ್ರೇಮಿಗಳು, ನಿಜವಾದ ದೇಶ ಪ್ರೇಮಿಗಳು, ನಿಜವಾದ ದೇಶವನ್ನು ಕಟ್ಟಿರ್ತಕ್ಕಂಥವ್ರು, ನಿಜವಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಪಕ್ಷದ ನಾಯಕರು ಅಂತಕ್ಕಂಥ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ನಿಮಗೆ ನಾನು ಹೇಳಿಕೆ ಬಯಸ್ತೇನೆ.